ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಸ್ನೇಹ. ಈ ಲಾಗಲ್ಲಿ ಚಕ್ಲಿನ ಹೇಗೆ ಮಾಡೋದು ಮತ್ತು ಟೇಸ್ಟಿಯಾಗಿ ಸ್ಪೈಸಿಯಾಗಿ ಮನೆಯಲ್ಲೇ ಮಾಡಿರೋ ಹಿಟ್ಟಲ್ಲಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಯೂಶ್ವಲಿ ಪಂಚಮಿ ಹಬ್ಬ ಬಂತು ಅಂದರೆ ಚಕ್ಲಿ ಎಲ್ಲರ ಫೇವ್ರೇಟ್ ಆಗಿರುತ್ತೆ. ಸೊ ಇದನ್ನು ನಾನು ಮನೆಯಲ್ಲೇ ಯಾವ ಥರ ಮಾಡೋದು ಅಂತ ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಎಂಡ್ವರೆಗೂ ನೋಡಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಅಕ್ಕಿ ಬರುತ್ತಲ್ಲ, ರೇಷನ್ ಅಕ್ಕಿ ತೊಗೊಂಡಿರೋದು. ಆ ಅಕ್ಕಿನ ನೀಟಾಗಿ ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ಈ ಥರ ಬಿಸಿಲಿಗೆ ಅಥವಾ ನೆರಳಲ್ಲಿ ಯಾವ ಥರ ಆದರೂ ಒಣಗಾಕ್ಬೋದು. ಒಟ್ಟಿನಲ್ಲಿ ತೊಳೆದಿರೋ ಅಕ್ಕಿ ಒಣಗಿದ್ರೆ ಸಾಕು. ಒಣಗಾದ್ಮೇಲೆ ಅಕ್ಕಿನ ಹುರ್ಕೋಬೇಕು. ಸೊ ತಣ್ಣಗಾದ್ಮೇಲೆ ಆ ಅಕ್ಕಿಗೆ ಪುಟಾಣಿ ಮತ್ತು ಸ್ವಲ್ಪ ಓಮ್ ಕಾಳುಗಳು. ಓಮ್ ಕಾಳು ನೀವು ಎಷ್ಟು ಜಾಸ್ತಿ ಹಾಕ್ತೀರಾ ಅಷ್ಟು ಟೇಸ್ಟ್ ಬರುತ್ತೆ. ಮತ್ತು ಈ ಹವೀಜ ಬರುತ್ತಲ್ಲ, ಕೊತ್ತಂಬರಿ ಬೀಜ ಅಂತೀವಿ, ಅದನ್ನು ಸ್ವಲ್ಪ ಬಿಸಿ ಮಾಡಿ ಹಾಕಬೇಕು. ಇದನ್ನೆಲ್ಲ ಸೇರಿಸಿ ನೀವು ಗ್ರೈಂಡ್ ಮಾಡಿಸ್ಕೊಂಬಂದರೆ ಚಕ್ಕಲಿ ಹಿಟ್ಟು ರೆಡಿ ಆಗಿಬಿಡುತ್ತೆ. ಸೊ ಆ ಚಕ್ಕಲಿ ಹಿಟ್ಟಿಗೆ ನೀವು ಕಾದಿರೋ ಎಣ್ಣೆನ ಹಾಕಿ, ಯಾಕಂದರೆ ಚಕ್ಕಲಿ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ಓಮ್ ಕಾಳುಗಳನ್ನು ಹಾಕಿ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ಉಪ್ಪು ಸ್ವಲ್ಪ ಜಾಸ್ತಿ ಇದ್ದರೆ ಒಳ್ಳೆಯದು, ಯಾಕಂದರೆ ನೀವು ಚಕ್ಕಲಿ ಕರೆದಾದ್ಮೇಲೆ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ಬೋದು. ಅದಕ್ಕೆ ಬಿಳಿ ಎಳ್ಳುಗಳನ್ನ ಹಾಕಿ ಈ ರೀತಿ ಹಿಟ್ಟು ಕಲಿಸ್ಕೋಬೇಕು. ಹಿಟ್ಟು ತುಂಬ ಗಟ್ಟಿಯಾಗಿರಬಾರ್ದು, ಸೊ ಮೀಡಿಯಮ್ ಆಗಿ ನೋಡ್ಕೊಂಡು ಕಲಸಿ. ಈ ಥರ ಇರಬೇಕು, ಒತ್ತೋ ಕಷ್ಟ ಆಗಲ್ಲ. ಸೊ ನಾನು ಹಿಟ್ಟು ಕಲಸಿಟ್ಮೇಲೆ ಒಂದು 10-15 ನಿಮಿಷ ಆದಮೇಲೆ ನಾವು ಚಕ್ಲಿನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಪ್ರತಿ ಸಾರಿ ಚಕ್ಲಿ ಹಾಕುವಾಗ್ಲೂ ಕೈಯಿಂದ ಈ ಥರ ಹಿಟ್ಟನ್ನು ಹದ ಮಾಡಿಕೊಂಡು ಚಕ್ಲಿ ಹಾಕಬೇಕು. ಯಾಕಂದರೆ ನಾವು ಈ ಥರ ಓಪನ್ ಆಗಿಟ್ಟು ಹಾಕ್ತಾ ಇರ್ತೀವಿ, ಸೊ ಗಾಳಿಗೆ ಹಿಟ್ಟು ಒಣಗೋಗಿರುತ್ತೆ. ಸೊ ಪ್ರತಿ ಸಲನೂ ನೀವು ಕೈಯಿಂದ ಹದ ಮಾಡಿ ಹಿಟ್ಟನ್ನು ತಗೊಳ್ಬೇಕು. ಹದ ಮಾಡಿ ಹಾಕಲಿಲ್ಲ ಅಂತಂದರೆ ಅದು ಒಣಗೋಗಿರೋ ಹಿಟ್ಟು ಚಕ್ಲಿಯಾಗಿ ಬೀಳುತ್ತೆ. ಆವಾಗ ಚಕ್ಲಿ ಎಲ್ಲ ಕಟ್ಟಾಗೋ ಚಾನ್ಸಸ್ ಇರುತ್ತೆ, ಈ ಥರ ಸ್ಮೂತಾಗಿ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಎವ್ರಿ ಟೈಮ್ ಹಾಕುವಾಗ್ಲೂ ಹಿಟ್ಟನ್ನು ಹದ ಮಾಡ್ಕೊಳ್ಳಿ. ಕೆಲವೊಬ್ಬರು ಇಷ್ಟೆಲ್ಲ ಯಾಕೆ ಐಟಮ್ಸ್ ತಂದು ಅದನ್ನು ಮನೇಲಿ ಮಾಡಿ ಚಕ್ಲಿ ಮಾಡೋದು ಅಂತ ಕೆಲವೊಬ್ಬರು ರೆಡಿಮೇಡ್ ಬರುತ್ತಲ್ಲ ಅಕ್ಕಿ ಹಿಟ್ಟು ಪ್ಯಾಕೆಟಲ್ಲಿ ಸಿಗುತ್ತಲ್ಲ, ಅದನ್ನು ತಂದು ಮಾಡೋರು ಇರ್ತಾರೆ. ಬಟ್ ನಾನೇ ಮಾಡಿದ್ದೀನಿ ಕೆಲವೊಂದು ಸಲ. ಸೊ ಅದು ಅಷ್ಟೊಂದು ಟೇಸ್ಟ್ ಬರಲ್ಲ. ಮನೇಲಿ ಮಾಡಿರೋ ಹಿಟ್ಟಿಗೂ ಮತ್ತು ನಾವು ರೆಡಿಮೇಡ್ ತಂದು ಮಾಡಿರೋ ಹಿಟ್ಟಿಗೂ ಸ್ವಲ್ಪ ವ್ಯತ್ಯಾಸ ಅನ್ನೋದಿರುತ್ತೆ, ಟೇಸ್ಟ್ ಆಗಿರಲ್ಲ.
ಮತ್ತು ಕ್ವಾಲಿಟಿನೂ ಇರಲ್ಲ ಅನ್ಕೋತೀನಿ. ಸೊ ಅದಕ್ಕೋಸ್ಕರ ಅಮ್ಮ ಅಂದರು, ಈ ಥರ ಮನೆಯಲ್ಲೇ ಹಿಟ್ಟು ರೆಡಿ ಮಾಡಿಕೊಂಡು ಮಾಡೋದ್ರಿಂದ ಚಕ್ಕುಲಿ ಚೆನ್ನಾಗಿರುತ್ತೆ ಮತ್ತು ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ ಅಂತ ಅಮ್ಮ ಹೇಳಿ ಮಾಡಿದರು. ಸೊ ಅಮ್ಮ ಚಕ್ಕುಲಿನ ಕರಿತಾಯಿದ್ರು, ನಾನು ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ದೆ. ಸೊ I think ಚಕ್ಕುಲಿ ಅನ್ನೋದು ಎಲ್ಲರಿಗೂ ಒಂದು ಫೇವ್ರೆಟ್ ತಿಂಡಿಯಾಗಿರುತ್ತೆ. ಪಂಚಮಿಲಿ ಉಂಡೆ ಮತ್ತು ಕರ್ಜಿಕಾಯಿ ಮತ್ತು ಈ ಥರದ್ದೆಲ್ಲ ಬಿಟ್ಟರೂ ಈ ಚಕ್ಕುಲಿನ ಮಾತ್ರ ಬಿಡೋದಕ್ಕಾಗಲ್ಲ. ಸೊ ಇದು ಅಷ್ಟು ಫೇವ್ರೆಟ್ ಎಲ್ಲರಿಗೂ. ಸೊ ಯಾವ ಐಟಮ್ಸ್ನೂ ಅಷ್ಟೊಂದು ಜಾಸ್ತಿ ಮಾಡಿ ಇಟ್ಕೊಳ್ಳಲ್ಲ, ಬಟ್ ಚಕ್ಕುಲಿನ ಎರಡೆರಡು ಡಬ್ಬ ಮಾಡಿ ಇಟ್ಕೊಂಡಿರ್ತಾರೆ. ಒಂದು ರಿಲೇಟಿವ್ಸ್ಗೆಲ್ಲ ಹಂಚೋಕ್ಕೆ ಅಂತ, ಒಂದು ಮನೇಲೇ ತಿನ್ನೋಕೆ ಅಂತ. ಸೊ ಈ ಉಂಡೆಗಳನ್ನ ಅಷ್ಟೊಂದು ಮಾಡಿಟ್ಕೊಳ್ಳೋಕ್ಕಾಗಲ್ಲ. ಸೊ ಅಷ್ಟೊಂದು ಸ್ವೀಟನ್ನು ಯಾರೂ ಜಾಸ್ತಿ ತಿನ್ನೋಲ್ಲ. ಸೊ ಮಾಡೋ ಕೈಯಲ್ಲಿ ಚಕ್ಕುಲಿನೇ ಜಾಸ್ತಿ ಮಾಡಿಟ್ರಾಯ್ತು ಅಂತ ಮಾಡಿಡ್ತಾಯಿದ್ದೀವಿ. ನಾವು ಕೂಡ ಮನೆಯಲ್ಲಿ ಅಷ್ಟೇ ಚಕ್ಕುಲಿನೇ ಜಾಸ್ತಿ ತಿನ್ನೋದು, ಸ್ವೀಟನ್ನು ಯಾರು ಮುಟ್ಟೋದೇ ಇಲ್ಲ. ಸೊ ಇವಾಗ ರೆಸಿಪಿಗೆ ಬರೋಣ. ಚಕ್ಕುಲಿನ ಈ ಥರ ಹೊಂಬಣ್ಣ ಬರೋವರೆಗೂ ಲೋ ಫ್ಲೇಮಲ್ಲಿಟ್ಟು ಕರಿಯೋದ್ರಿಂದ ಚಕ್ಕುಲಿ ಕ್ರಿಸ್ಪಿ ಆಗುತ್ತೆ. ಹೈ ಫ್ಲೇಮಲ್ಲಿಟ್ಟು ಕರೆದ್ಬಿಟ್ರೆ ಬಣ್ಣ ಏನೋ ಬರುತ್ತೆ, ಬಟ್ ಒಳಗಡೆ ಹಿಟ್ಟು ಹಾಗೆ ಉಳ್ಕೊಂಡಿರುತ್ತೆ. ಸೊ ಈ ಥರ ನೀವು ಲೋ ಫ್ಲೇಮಲ್ಲಿಟ್ಕೊಂಡು ಚಕ್ಕುಲಿನ ಕರೀರಿ. ಸೊ ನೋಡಿ, ಫೈನಲ್ಲಾಗಿ ಈ ಥರ ಬಂದಿದೆ ಚಕ್ಕುಲಿ. ಸ್ವಲ್ಪ ಎಲ್ಲ ಮುಗಿದ್ಮೇಲೆ ಗಾಳಿಗೆ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಿ. ಅದಾದಮೇಲೆ ಒಂದು ಡಬ್ಬಕ್ಕೆ ಹಾಕಿಟ್ಟು ಮುಚ್ಚಿಟ್ಬಿಡಿ. ಯಾಕಂದರೆ ಇವಾಗ ಚಳಿಗಾಲ ಮಳೆಗಾಲ ಇರೋದ್ರಿಂದ ಗಾಳಿಗೆ ಮೆತ್ತಗಾಗ್ಬಿಡುತ್ತೆ ಚಕ್ಕುಲಿ ಎಲ್ಲ. ಸೊ ಹೊರಗಡೆಯಿಂದ ಹವಾ ಹೋಗದೆ ಇರೋ ಥರ ಈ ಥರ ನೀಟಾಗಿ ಡಬ್ಬದಲ್ಲಿ ಹಾಕಿಟ್ಬಿಡಿ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. ಬಾಯ್ ಬಾಯ್.